ಜೈ ಮಾದಿಗ, ಜೈ ಮಾದಿಗ. ಝಡ್ ಟಿ ಪಿ ಚುನಾವಣೆಗೆ ವೋಟ್ ಕೊಡಿ ಅಂತ ನಿಮ್ಮ ಮನೆ ಕೇಳ್ಕೊಂಡು ಬರ್ತಾರೆ. ನಿಮ್ಮ ಮನೆ ಬಾಗಿಲಿಗೆ ಏನ್ ಮಾಡ್ತೀರಿ? ನಮ್ಮ ಮನೆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಿದ್ಯಾ ಬಾಲಾಜ, ನಿನ್ಗೆ ಓಟ್ ಹಾಕಿ ನನ್ನ ಗೆಲ್ಸ್ಕೊಡ್ತೀವಿ ಅಂತ ಸಿದ್ದರಾಮಯ್ಯನೇ ಬರಲಿ, ಅವ್ರ ತಾತನೇ ಬರಲಿ, ಕರೆದು ಊರೊಳಗಡೆ ಬಿಟ್ಕೋತೀರಾ? ನಾವು ಸರ್ಕಾರ ಕೇಳಬೇಕಾಗಿರೋ ಮಾತೇನು ಅಂತಂದ್ರೆ, ನಮ್ಮ ಭವಿಷ್ಯದ ಜೊತೆ ಆಟ ಆಡುವಂತಹ ಯಾವ ಅಯೋಗ್ಯನಾದ್ರೂ ಸರಿ ನಮ್ಮ ಊರುಗಳಿಗೆ ಪ್ರವೇಶ ಇಲ್ಲ. ಈ ಮಾದಿಗರ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿರುವಂತಹ ಇಬ್ಬರು ಸಚಿವರಿದ್ದಾರಲ್ಲ, K H Muniyappa, R B Timmappa, ಇವರಿಬ್ರು ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಮಹದೇಶ್ವರ ಮುಂದೆ ಪೂಜೆ ಮಾಡಿಸಿ ಆಶೀರ್ವಾದ ಕೇಳಿ ಬಂದಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಯಾವುದು ವಾಸನಗರ ಅಂತ ಏನೋ ವಾಸ ಏನೋ ಊರಿದೆ, ಅಲ್ಲಿ ಬಾಬಾ ಸಾಹೇಬರ ಒಂದು ಪ್ರತಿಮೆಗೆ ಅವಮಾನ ಮಾಡುವಂತ ಪ್ರಕರಣ ಇದೆ. ಅಲ್ಲಿ ಹೋಗಿ ನ್ಯಾಯ ಕೇಳಕ್ಕೆ ಇವ್ರಿಗೆ ತಾಕತ್ತಿಲ್ಲ. ಆಯ್ತು, ಇವ್ರ ಕೈ ಸಾಧ್ಯ ಆಗೋದಿಲ್ಲ. ಕ್ಯಾಬಿನೆಟ್ ಒಳಗಡೆ ಈ ನನ್ನ ಸಮುದಾಯದ ನೌಕರರಿಗೆ ಅನ್ಯಾಯ ಆಗ್ತಾ ಇದೆ, ಬಡ್ತಿ ಮೀಸಲಾತಿಗಳು ಆಗ್ತಾ ಇದ್ದಾವೆ, ಇದನ್ನ ತಡಿಬೇಕು ಅಂತ ಕೇಳುವ ತಾಕತ್ತಿಲ್ಲ ಅಂತಂದ್ರೆ ಈ ಅಯೋಗ್ಯರು ಯಾಕಾದ್ರೂ ಕೂಡ ಸಚಿವರಾಗಿರ್ಬೇಕು, ಯಾಕಾದ್ರೂ ಕೂಡ ಆ ಸಚಿವ ಸಂಪುಟದ ಮೀನಿಂಗ್ ಇರ್ಬೇಕು. ಜಗತುಂಬೋ ಜೈ ಭೀಮ ಬಾಪು ಜಗಜೀವನ ರಾಮ, ಜಗತುಂಬೋ ಜೈ ಭೀಮ ಬಾಪು ಜಗಜೀವನ ರಾಮ, ಬಹುಜನರ ಕಾಂಕ್ಷಿ ರಾಮ ನಿನ್ನ ಮಡಿಲ ನಾಯಕರು.
ಇಡೀ ಸಚಿವರು ಮುಖ್ಯಮಂತ್ರಿಯ ಆದೇಶಕ್ಕಾಗಿ ಕಾಯುವಂತಹ ಒಂದು ಘನತೆಯ ಗೌರವದ ಸ್ಥಾನಮಾನ ಮುಖ್ಯಮಂತ್ರಿ ಅಂತ. ಆದರೆ ಈ ಮುಖ್ಯಮಂತ್ರಿ ವೇದಿಕೆ ಮೇಲೆ ನಿಂತುಕೊಂಡು ಅಖಂಡ Karnataka ದ ಸುಮಾರು ನಲವತ್ತು ನಲವತ್ತೈದು ಲಕ್ಷ ಜನಸಂಖ್ಯೆ ಇರುವಂತಹ ಮಾದಿಗ ಸಮುದಾಯಕ್ಕೆ ಹೇಳಿದ ಮಾತು, ನಾವು ಒಳ ಮೀಸಲಾತಿ ಇಲ್ಲದೆ ಯಾವುದೇ ಪ್ರಮೋಷನ್ಗಳನ್ನ ಕೊಡೋದಿಲ್ಲ. ಆದರೆ ಇವತ್ತು ಚಾಮರಾಜನಗರದ ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆ ನಡೆದಿದೆ. ನಿನ್ನೆ ನಮ್ಮ ತಂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ದಾಖಲೆಗಳನ್ನ ತೋರಿಸಿ, ನೋಡಿ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದಾರೆ, ನೀವು ಅವತ್ತು ಸ್ಟೇಜ್ ಮೇಲೆ ಮಾತಾಡಿದ್ದೀರಿ, ಇದಕ್ಕೇನು ಅರ್ಥ ಇಲ್ವಾ ನಿಮ್ಮ ಮಾತಿಗೆ ಅಂತ ಕೇಳಿದಾಗ, ನಾವು ನಾಳೆ ಸಚಿವ ಸಂಪುಟದಲ್ಲಿ ನಿರ್ಧಾರ ತಗೊಂಡು ನಿಲ್ಲಿಸ್ತೀವಿ. ಈ ಹತ್ತೊಂಬತ್ತು ದಿವಸಗಳು ಮುಖ್ಯಮಂತ್ರಿ ಹೇಳುವುದಲ್ಲೂ ಕೂಡ ಪ್ರಮೋಷನ್ ಆಗ್ತವೆ ಅಂತಂದ್ರೆ ಬಹುಶಃ ವೇದಿಕೆ ಮೇಲೆ ಮಾತಾಡಿದ್ದು ಮುಖ್ಯಮಂತ್ರಿ ಅಲ್ಲ, ಬಹುಶಃ ಯಾರೋ ಬೀದಿನಲ್ಲಿ ಮರದ ಕೆಳಗಡೆ ಕೂತ್ಕೊಂಡು ಕೆರ ಹೊಲಿಯೋರು ಯಾರೋ ಮಾತಾಡಿದ್ರು. ಅವ್ರ ಮಾತು ಕೇಳಿದ್ರು ಸರ್. ಈಗ ಚಪ್ಪಲಿ ಹೊಲಿಯೋರು, ಕಸ ಗುಡಿಸೋರು, ಅಥವಾ ಏನೋ ಹಣ್ಣು ಅಂತ ಮಾರೋದು, ಕೂಲಿ ಕೆಲಸ ಮಾಡೋದು ಮಾತಾಡಿದ್ರೆ ಸರ್ಕಾರ ಅವ್ರ ಮಾತು ಕೇಳುತ್ತಾ? ಹೇಳಿ ಸರ್, ನಿಮ್ಮನ್ನೇ ಕೇಳ್ತೀನಿ. ಇಲ್ಲಿ ಸಿದ್ದರಾಮಯ್ಯ ಅಭಿಮಾನಿಗಳು ಇರ್ಬೋದು, ಕಾಂಗ್ರೆಸ್ನವರು ಇರ್ಬೋದು, ಆದ್ರೆ ನಮಗೆ ನಮ್ಮ ಮಕ್ಕಳ ಭವಿಷ್ಯದ ಮುಂದೆ ಯಾವನೂ ದೊಡ್ಡವಲ್ಲ, ಯಾವ ಪಕ್ಷವೂ ದೊಡ್ಡದಲ್ಲ. ಸತ್ಯನಾ? ಈ ಒಳ ಮೀಸಲಾತಿ ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕಾಗಿದೆ. ಈ ಒಳ ಮೀಸಲಾತಿ ಯೂನಿವರ್ಸಿಟಿಗಳಲ್ಲಿ ಓದ್ತಾ ಇರುವಂತಹ ನನ್ನ ಅಣ್ಣ ತಮ್ಮಂದರಿಗೆ ಭವಿಷ್ಯವನ್ನು ರೂಪಿಸಬೇಕಾಗಿದೆ. ಈ ಒಳ ಮೀಸಲಾತಿ ಈಗಾಗಲೇ ಸರ್ಕಾರಿ ನೌಕರಿಯಲ್ಲಿ ದುಡಿತಾ ಇರುವಂತಹ ನನ್ನ ಅಣ್ಣ ತಮ್ಮಂದರ ಭವಿಷ್ಯವನ್ನು ರೂಪಿಸಬೇಕಾಗಿದೆ. ಅವರ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಾ ಸುಮ್ಮನೆ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡ್ಬಿಟ್ಟು ಚಪ್ಪಾಳೆ ಗಿಟ್ಟಿಸ್ಬಿಟ್ಟು ಆಮೇಲೆ ಸುಳ್ಳು ಹೇಳಿದ್ರೆ ಅಂತವ್ರನ್ನ ನಾವು ಮುಖ್ಯಮಂತ್ರಿ ಅಂತ ಕರಿತೀವ? ಕರಿಬೇಕಾ? ನಾನು ಆಗಲೇ ಕೇಳಿದೆ, ರಸ್ತೆಯಲ್ಲಿ ಒಂದು ಮರದ ಕೆಳಗಡೆ ಚಪ್ಪಲಿ ಹೊಲಿಕೊಂಡು ಕೂತ್ಕೊಂಡಿದ್ರೆ ಅವ್ರು ಮಾತ್ರ ಸರ್ಕಾರ ಕೇಳುತ್ತಾ? ಈಗ ಮುಖ್ಯಮಂತ್ರಿಯಾಗಿ ನಿಂತ್ಕೊಂಡು ಮಾತಾಡಿದ್ರೆ ಅವ್ರು ಮಾತ್ರ ಸರ್ಕಾರ ಕೇಳ್ತಾ ಇಲ್ಲ ಅಂತಂದ್ರೆ ಅವ್ರು ಮುಖ್ಯಮಂತ್ರಿ ಅಲ್ಲ, ಬಹುಶಃ ಎಲ್ಲೋ ಮರದ ಕೆಳಗಡೆ ಕಿತ್ತೋಗಿ ಚಪ್ಪಲಿ ಹೊಲಿಯೋರು. ಸಾವಿರ ಜನ ಸಾವಿರ ತರ ನನಗೆ ಹೇಳಿ, ಈಗ ಇಂಥ ಮಾತುಗಳನ್ನ ಆಡಿದಾಗ ಆಕ್ರೋಶ ಬರುತ್ತೆ. ಒಬ್ಬ ಮುಖ್ಯಮಂತ್ರಿಯನ್ನ ಈ ರೀತಿ ಖಂಡಿಸಿದ್ರು, ಈ ರೀತಿ ನಿಲ್ಲಿಸಿದ್ರು, ಹಿಂಗೆ ಬೈದ್ರು ಅಂತ. ನನ್ನ ಸಮುದಾಯಕ್ಕೆ ನ್ಯಾಯ ಕೊಡೋ ಯಾವನಾದ್ರೂ ಸರಿ, ಅವನು ನನಗೆ ಮುಖ್ಯಮಂತ್ರಿನೂ ಅಲ್ಲ. ಆ ಚಪ್ಪಲಿ ಹೊಲಿಯೋನು ಗೌರವ ಇದೆ, ಯಾಕಂದ್ರೆ ನನ್ನ ಸಮುದಾಯದವನು, ನನ್ನ ಅಣ್ಣ ತಮ್ಮ, ಅವನು ಕೂಡ ಗೌರವವನ್ನು ಕೂಡ ಮಾತು ತಪ್ಪು ಯಾವನಾದ್ರೂ ನಾನು ಕೊಡಕ್ಕೆ ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ. ತಪ್ಪ ಮಾತಾಡ್ತೀನಿ ಅಂದ್ರೆ ಬಾಯಿ ಮಾತನಾಡಿದಂತ ನಾಲಿಗೆ, ಆ ನಾಲಿಗೆ ಇದೆಯಲ್ಲ, ಅದು ನಾಲಿಗೆ ಅಥವಾ ಏನದು?
ನಿನ್ನೆ ಮೊನ್ನೆ ನಾನು ಧಾರವಾಡದ ಕಾರ್ಯಕ್ರಮವನ್ನು ತಪ್ಪಿಸ್ಕೊಂಡು ಮುಖ್ಯಮಂತ್ರಿಗಳು ಭೇಟಿ ಮಾಡೋಣ ಅಂತ ಹೋಗಿ ಸರ್ಕಾರದ ಅವರ ಮುಖ್ಯಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ ಇದೆ ಅತೀಕ್ ಅಂತ, ಅವ್ರನ್ನ ಭೇಟಿ ಮಾಡಿ ಮುಖ್ಯಮಂತ್ರಿ ಮಾತಾಡಿದ ಮಾತು ಬೆಲೆ ಇಲ್ವಾ, ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಕೇಳಿ ಅವರೆಲ್ಲ ಒಪ್ಕೊಂಡು ಮಾಡ್ತೀವಿ ಅಂತೇಳಿ ಇವತ್ತು ಒಳ್ಳೆ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಆಗಿಲ್ಲ ಅಂತಂದ್ರೆ ಇವರೆಲ್ಲ ಬದುಕಿದ್ರು ಒಂದೇ, ಸತ್ರು ಒಂದೇ ನಮ್ಮ ಪಾಲಿಗೆ. ಇನ್ನ ಅದೇ ಸಮಯಕ್ಕೆ ಈಗ ಆಯ್ತು, ಸಿದ್ದರಾಮಯ್ಯನವರಿಗೆ ನಮ್ಮ ಪರವಾಗಿ ಮಾತಾಡಬೇಕಾಗಿರುವಂತಹ ಅನಿವಾರ್ಯತೆ ಇಲ್ಲ ಅಂತ ಅನ್ಕೊಳ್ಳೋಣ. ಅವರೊಬ್ಬ ಮುಖ್ಯಮಂತ್ರಿಯಾಗಿ ಯೋಚನೆ ಮಾಡ್ತಾ ಇಲ್ಲ, ಒಬ್ಬ ಜಾತಿಯ ಸಮುದಾಯದ ನಾಯಕನಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಸರಿ ಬಿಟ್ಬಿಡೋಣ, ಫೈನ್, ನೀವು ನಿಮ್ ಜಾತಿ ಮಾತ್ರ ನಾಯಕರು, ನಮ್ಗೆಲ್ಲ ನಮ್ಮ ರಾಜ್ಯಗಳೆಲ್ಲ ಡಿಸೈಡ್ ಮಾಡ್ಬಿಡೋಣ. ಆದ್ರೆ ಅದೇ ಕ್ಯಾಬಿನೆಟ್ ಅಲ್ಲಿ ಈ ಮಾದಿಗರ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿರುವಂತಹ ಇಬ್ಬರು ಸಚಿವರಿದ್ದಾರೆ, K H Muniyappa, R V Thimmappa. ಇವರಿಬ್ರು ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಮಹದೇಶ್ವರ ಮುಂದೆ ಪೂಜೆ ಮಾಡಿಸಿ ಆಶೀರ್ವಾದ ಕೇಳಿ ಬಂದಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಅದ್ಯಾವುದೋ ವಾಸಮಂಗಲ ಅಂತ ಏನೋ ವಾಸ ಏನೋ ಊರಿದೆ, ಅಲ್ಲಿ ಬಾಬಾ ಸಾಹೇಬರ ಒಂದು ಪ್ರತಿಮೆಗೆ ಅವಮಾನ ಮಾಡುವಂತ ಪ್ರಕರಣ ಇದೆ. ಅಲ್ಲಿ ಹೋಗಿ ನ್ಯಾಯ ಕೇಳಕ್ಕೆ ಇವ್ರಿಗೆ ತಾಕತ್ತಿಲ್ಲ. ಆಯ್ತು, ಇವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ಕ್ಯಾಬಿನೆಟ್ ಒಳಗಡೆ ಈ ನನ್ನ ಸಮುದಾಯದ ನೌಕರರಿಗೆ ಅನ್ಯಾಯ ಆಗ್ತಾ ಇದೆ, ಬಡ್ತಿ ಮೀಸಲಾತಿಗಳು ಆಗ್ತಾ ಇದ್ದಾವೆ, ಇದನ್ನ ತಡಿಬೇಕು ಅಂತ ಕೇಳುವ ತಾಕತ್ತಿಲ್ಲ ಅಂತಂದ್ರೆ ಈ ಅಯೋಗ್ಯರು ಯಾಕಾದ್ರೂ ಕೂಡ ಸಚಿವರಾಗಿರ್ಬೇಕು, ಯಾಕಾದ್ರೂ ಕೂಡ ಆ ಸಚಿವ ಸಂಪುಟದ ಮೀನಿಂಗ್ ಇರ್ಬೇಕು. ಇವರು ಇವರ ಪಕ್ಷದ ಗುಲಾಮಗಿರಿ ಮಾಡೋದಕ್ಕೆ ಮಾತ್ರ ಲಾಯಕು, ಇವರ ಪಕ್ಷದ ಗೇಟ್ ಕೀಪರ್ ಲಾಯಕು ಕೇಳೋದಕ್ಕೆ ಮಾತ್ರ ಲಾಯಕು ಅನ್ನೋದಾದ್ರೆ ಈ ಸಮುದಾಯದ ಹೆಸರನ್ನು ಏಳೆರಡು ಸಾರಿ ಎಂ ಪಿಗಳಾಗಿದ್ದು ಈಗ ಸಚಿವರಾಗಿದ್ದು ಯಾವ ಪುರುಷಾರ್ಥಕ್ಕೆ? ಹುಬ್ಳಿನಲ್ಲಿ ಸಮಾವೇಶ ಮಾಡಿ ಬಿಜಾಪುರದ ಸುಮಾರು ಆರು ಜನ ಯುವಕರು ಪ್ರಾಣ ಕಳ್ಕೊಂಡ್ರಲ್ವಾ ಆಕ್ಸಿಡೆಂಟ್ ಆಗಿ. ಇವರು ಜಾತಿ ಸಮುದಾಯದ ಹೆಸರಿನಲ್ಲಿ ಸಮಾವೇಶ ಮಾಡೋದಕ್ಕೆ ಹೋಗಿದ್ದೆ ತಾನೇ ಅವ್ರು ಬಂದಿದ್ದು. ಅವತ್ತು ಸತ್ತಂತಹ ಆ ನನ್ನ ಅಣ್ಣ ತಮ್ಮಂದ್ರ ಜೀವಕ್ಕೆ ಬೆಲೆ ಇಲ್ವಾ? ಅದನ್ನ ಕೇಳಿದ್ರೆ ನಮ್ಮನ್ನ ನೀವು ಕೆಟ್ಟದಾಗಿ ಪ್ರಶ್ನೆ ಮಾಡ್ತೀರಿ. ಈ ಸಮುದಾಯದ ಯುವಕರ ಭವಿಷ್ಯದಲ್ಲಿ ಆಟ ಆಡ್ತಾ, ಈ ಸಮುದಾಯದ ನೌಕರ ಭವಿಷ್ಯನ ಹಾಳು ಮಾಡ್ತಾ, ನಾನು ಮಾದಿಗ ಅಂತ ಹೇಳ್ಕೊಂಡು ಯಾವ ಯೋಗ್ಯತೆ ಈ ಎರಡು ಅಯೋಗ್ಯರಿಗಿದೆ ಹೇಳಿ ನೋಡೋಣ. ಇವತ್ತು ಸಂಜೆವರೆಗೂ ಬಹಳ ಹುಮ್ಮಸ್ಸಿಂದ ಬಹಳ ಸಂತೋಷವಾಗಿದ್ದೆ. ಇವತ್ತು ಸಾಯಂಕಾಲ ಯಾಕೆಂದ್ರೆ ಕ್ಯಾಬಿನೆಟ್ ಅಲ್ಲಿ ಇವತ್ತು ಡಿಸಿಷನ್ ಆಗುತ್ತೆ, ಮುಖ್ಯಮಂತ್ರಿಗಳೇ ನಿನ್ನೆ ಹೇಳ್ಬಿಡ್ತಾರೆ, ಮಾಡ್ತೀನಪ್ಪ ಮಾಡೇ ಮಾಡ್ತೀನಿ ಅಂತ ನಿನ್ನೆ ಮಾತು ಕೊಟ್ಟಿದ್ದಾರೆ. ಆಡದ ಮಾತಿನಲ್ಲಿ ನಿಂತ್ಕೊಳ್ತಾ ಇದ್ದಾರೆ ಮುಖ್ಯಮಂತ್ರಿ ಅಂತಂದ್ರೆ ಆಗುತ್ತೆ ಅಂತ ಬಹಳ ಖುಷಿಯಲ್ಲಿದೆ. ಆದ್ರೆ ಇವತ್ತು ಸಾಯಂಕಾಲದ ಕ್ಯಾಬಿನೆಟ್ ಡಿಸಿಷನ್ ಎಲ್ಲ ಬಂದಾಗ ನೋಡ್ತೀನಿ, ಅದರ ಪ್ರಸ್ತಾಪನೆ ಇಲ್ಲ. ನೀವು ಯೋಚನೆ ಮಾಡಿ, ಈ ರೀತಿ ಬರೀ ಮಾತುಗಳನ್ನ ಕೊಡ್ತಾ ನಮ್ಮನ್ನ ಮೋಸ ಮಾಡುವಂತಹ ಅಯೋಗ್ಯರ ಪಕ್ಷವನ್ನ ನಮ್ಮ ನಮ್ಮ ಏರಿಯಾಗಳಿಗೆ ಬರಕ್ ಬಿಡ್ಬೇಕು ನಾಳೆ ದಿವಸ ನಾವು. ಇನ್ನೇನು ಝಡ್ ಪಿ ಟಿ ಪಿ ಚುನಾವಣೆಗಳು ಅನೌನ್ಸ್ ಆಗುತ್ತೆ. ಈಗ ಝಡ್ ಪಿ ಟಿ ಪಿ ಚುನಾವಣೆ ಅನೌನ್ಸ್ ಆದಾಗ ನಿಮ್ಮ ಬಂಧುಗಳು ನಾವೇ, ನಿಮ್ಮ ಬಳಗದವ್ರು ನಾವೇನೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಅಂತ ನಿಮ್ಮ ಮನೆ ಮನೆ ಬಾಗಿಲು ಬರ್ತಾರೆ.
ನೀವು ಕಾಂಗ್ರೆಸ್ ಇರ್ಬೋದು, ಆದ್ರೆ ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಮ್ಮ ಸಮುದಾಯದ ಮಕ್ಕಳ ಭವಿಷ್ಯದ ಮುಂದೆ ಯಾವ ಪಕ್ಷವೂ ನಮ್ಗೆ ದೊಡ್ಡದಾಗಬಾರ್ದು, ಆಗಬಾರ್ದು. ಅದು ಬಿಜೆಪಿ ಆಗಿದ್ರು ಅಷ್ಟೇ, ಕಾಂಗ್ರೆಸ್ ಆಗಿದ್ರು ಅಷ್ಟೇ, ಜೆ ಡಿ ಎಸ್ ಆಗಿದ್ರು, ಯಾವುದನ್ನಾಗಲಿ. ಝಡ್ ಪಿ ಟಿ ಪಿಗೆ ಚುನಾವಣೆಗೆ ವೋಟ್ ಕೊಡಿ ಅಂತ ನಿಮ್ಮ ಮನೆ ಕೇಳ್ಕೊಂಡು ಬರ್ತಾರೆ, ನಿಮ್ಮ ಮನೆ ಬಾಗಿಲಿಗೆ. ಏನ್ ಮಾಡ್ತೀರಿ? ನಮ್ಮ ಮನೆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಿದ್ಯಾ ಬಾಲಾಜ, ನೀನು ವೋಟ್ ಹಾಕಿ ನಿನ್ನನ್ನು ಗೆಲ್ಸ್ಕೊಡಿಸ್ತೀವಿ ಅಂತ ಸಿದ್ದರಾಮಯ್ಯನೇ ಬರಲಿ, ಅವ್ರ ತಾತನೇ ಬರಲಿ, ಕರೆದು ಊರೊಳಗಡೆ ಬಿಟ್ಕೋತೀರಾ? ನಾವು ಸರ್ಕಾರ ಕೇಳಬೇಕಾಗಿರೋ ಮಾತೇನು ಅಂತಂದ್ರೆ, ನಮ್ಮ ಭವಿಷ್ಯದ ಜೊತೆ ಆಟ ಆಡುವಂತಹ ಯಾವ ಅಯೋಗ್ಯನಾದ್ರೂ ಸರಿ ನಮ್ಮ ಊರುಗಳಿಗೆ ಪ್ರವೇಶ ಇಲ್ಲ. ಆ ಥರದ ಒಂದು ನಿರ್ಧಾರವನ್ನು ನೀವು ಮಾಡದೆ ಹೋದ್ರೆ ಮೂವತ್ತೈದು ವರ್ಷಗಳ ಅನ್ಯಾಯ ಏನಾಗಿದೆ, ಇನ್ನ ಮೂವತ್ತೈದು ವರ್ಷಗಳಾದ್ರೂ ಕೂಡ ಇವರು ನಿಮಗೆ ನ್ಯಾಯವನ್ನು ಕೊಡುವಂತ ಜನ ಅಲ್ಲ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸಮುದಾಯದ ಹೆಸರನ್ನು ಹೇಳ್ಕೊಂಡು ಸಚಿವ ಸಂಪುಟದಲ್ಲಿ ಹೋಗಿ ಕೂತಿದ್ರಲ್ಲ, ಅವರು ನಮ್ಮ ಸಮುದಾಯದ ನಾಯಕರಲ್ಲ, ಆಯಾ ಪಕ್ಷದ ಗುಲಾಮಗಿರಿ ಮಾಡಕ್ ಹೋಗಿರುವಂತವ್ರು. ಅವ್ರಿಗೆ ಬುದ್ಧಿ ಕಲಿಸದೆ ಹೋದ್ರೆ ನಮಗೆ ಯಾವ ಹಕ್ಕು ಕೂಡ ಸಿಗೋಲ್ಲ.